ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಗದೀಶ್ ಶಾಸ್ತ್ರಿ ಹಿರೇಮಠ ಸನ್ನತಿ ಸರ್ ಅವರು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಒಂದು ಎರಡು ವಿಷಯಗಳನ್ನು ಹೇಳಬೇಕಾಗಿ ನಾನು ವಿನಂತಿ ಮಾಡ್ಕೊತಾ ಇದ್ದೇನೆ. ಎರಡೇ ಎರಡು ನಿಮಿಷದಲ್ಲಿ ಆತ ತಮ್ಮ ಪವಿತ್ರವಾದಂತಹ ನುಡಿಗಳನ್ನ ಪರಿಶುದ್ಧವಾದಂತಹ ಮನಸ್ಸಿನಿಂದ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಹಂಚಿಕೊಳ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಜಗದೀಶ್ ಶಾಸ್ತ್ರಿ ಅವರು ವೇದಿಕೆಗೆ ಆಗಮಿಸಿ ಉಪದೇಶ ನೀಡಬೇಕು ಕೇಳ್ಕೊತಾ ಇದ್ದೇನೆ.
ಎಲ್ಲ ಹುಡುಗರು ಸ್ವಲ್ಪ ನನ್ನ ಕಡೆ ಲಕ್ಷ್ಯ ಕೊಡ್ರಿ, ಗಲಾಟೆ ಮಾಡಬೇಡ್ರಿ. ಒಂದು 5 ನಿಮಿಷದಾಗ ಮಾತು ಮುಗಿಸ್ತೇನೆ, ಗಲಾಟೆ ಮಾಡಬೇಡ್ರಿ. ಬೋಲೋ ಭಾರತ್ ಮಾತಾ ಕಿ. ಜೋರಾಗಿ ಜೈಕಾರ ಹಾಕ್ರಿ. ಯಾರು ಜೋರಾಗಿ ಜೈಕಾರ ಹಾಕ್ತಾರೆ ಅವ್ರ ಒಂದು ಬಹುಮಾನ. ಬೋಲೋ ಭಾರತ್ ಮಾತಾ ಕಿ, ಗೋ ಮಾತಾ ಕಿ, ಸನಾತನ ಹಿಂದೂ ಧರ್ಮ ಕಿ, ಶ್ರೀರಾಮಚಂದ್ರ ಕಿ, ಸಿದ್ಧವೀರ ಶಿವಾಚಾರ್ಯ ಮಹಾರಾಜ್ ಕಿ. ಓಂ ಶ್ರೀ ಗುರುಭ್ಯೋ ನಮಃ. ಪ್ರಪ್ರಥಮದಲ್ಲಿ ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಸಿದ್ಧವೀರ ಶಿವಾಚಾರ್ಯ ಅಪ್ಪಗಳವರ ಪಾದ ಕೂಡ ದಂಡವತ್ ಪ್ರಣಾಮಗಳ ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಿರ್ತಕ್ಕಂಥ ಎಲ್ಲ ಹಿರಿಯ ಅತಿಥಿಗಳಲ್ಲಿ ಕೂಡ ಶರಣಾರ್ಥಿ ಹೇಳುತ್ತಾ, ಮಕ್ಕಳೇ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ತಾರೆ ಹುಡ್ರೆ, ಲಕ್ಷ್ಯ ಕೊಟ್ಟು ತಂದೆ ತಾಯಿಗಳು ಕೇಳ್ರಿ, ಉದಕ್ಕೆ ಲಕ್ಷ್ಯ ಕೊಟ್ಟು ಹುಡುಗರು ಕೂಡ ಕೇಳ್ರಿ. ಮಹಾಭಾರತ ಓದ್ಬೇಕಾದವರು ಮಜಾ ಭಾರತ ನೋಡ್ತಾ ಇದ್ದಾರೆ, ಮಹಾಭಾರತ ಓದ್ಬೇಕಾದವರು ಮಜಾ ಭಾರತ ನೋಡ್ತಾ ಇದ್ದಾರೆ. ರಾಮಾಯಣ ಓದ್ಬೇಕಾದವರು ರಮ್ ಬಾಟ್ಲಿ ಹಿಡಿದು ರಮ್ಮಿ ಆಡುತ್ತಿದ್ದಾರೆ, ರಾಮಾಯಣ ಓದ್ಬೇಕಾದವರು ರಮ್ ಬಾಟ್ಲಿ ಹಿಡಿದು ರಮ್ಮಿ ಆಡುತ್ತಿದ್ದಾರೆ. ಸಿರಿಗನ್ನಡಂ ಗೆಲ್ಗೆ ಎನ್ನಬೇಕಾದವರು ಇಂಗ್ಲಿಷ್ ಮೀಡಿಯಂ ಬಾಳಿಗೆ ಎನ್ನುತ್ತಿದ್ದಾರೆ, ಸಿರಿಗನ್ನಡಂ ಗೆಲ್ಗೆ ಎನ್ನಬೇಕಾದವರು ಇಂಗ್ಲಿಷ್ ಮೀಡಿಯಂ ಬಾಳಿಗೆ ಎನ್ನುತ್ತಿದ್ದಾರೆ. ತುಳಸಿ ಕಟ್ಟೆಯನ್ನು ಸುತ್ತಬೇಕಾದವರು ಪಾರ್ಕ್ ಕಟ್ಟೆಗಳನ್ನ ಸುತ್ತಾ ಇದ್ದಾರೆ, ತುಳಸಿ ಕಟ್ಟೆಯನ್ನು ಸುತ್ತಬೇಕಾದವರು ಪಾರ್ಕ್ ಕಟ್ಟೆಗಳನ್ನ ಸುತ್ತಾ ಇದ್ದಾರೆ. ಗುರುಕುಲಕ್ಕೆ ಹೋಗಿ ಕಲಿಯಬೇಕಾದವರು ಗೂಗಲ್ನಲ್ಲಿ ಹುಡುಕಿ ಕಲಿಯುತ್ತಿದ್ದಾರೆ. ಇನ್ನು ಬಹಳ ಐತಿ. ಗುರುಕುಲಕ್ಕೆ ಹೋಗಿ ಕಲಿಯಬೇಕಾದವರು ಗೂಗಲ್ನಲ್ಲಿ ಹುಡುಕಿ ಕಲಿಯುತ್ತಿದ್ದಾರೆ. ಪಬ್ಲಿಕ್ ಹೀರೋ ಆಗಬೇಕಾದವರು ಪಬ್ಜಿಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಪಬ್ಲಿಕ್ ಹೀರೋ ಆಗಬೇಕಾದವರು ಪಬ್ಜಿಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಹೀಗೆ ನಡೆದರೆ ಕೊನೆಗೆ, ಹೀಗೆ ನಡೆದರೆ ಕೊನೆಗೆ ಮತ್ತೆ ಪರಕೀಯರ ಕಾಲ್ ಕೆಳಗೆ. ಬಸವಕ್ಕಂದ ಪ್ರಿಯ ಪುಟ್ಟರಾಜ, ಬಸವಕ್ಕಂದ ಪ್ರಿಯ ಪುಟ್ಟರಾಜ. ಬಹುಶಃ ನಿಮಗೆಲ್ಲ ಕೇಳಿದ್ರೆ ಖುಷಿ ಅನಿಸ್ತದ, ಆದ್ರೆ ಬರೆದಿರ್ತಕ್ಕಂಥ ಕವಿಗೆ ಬಹಳ ನೋವಾಯ್ತಿ. ಇದೇನಾದ್ರೂ ಕೂಡ ದೇಶ ಹಿಂಗ ಮುಂದೆ ನಡೀತಾ ಇತ್ತು ಅಂತಂದ್ರ ಮತ್ತ ಪರಕೀಯರು ಬರ್ತಾರೆ, ಕೆಂಪೇನವರು ಬರ್ತಾರೆ, ಮತ್ತೆ ನಮ್ಮ ಮ್ಯಾಗ ದಬ್ಬಾಳಿಕೆ ಮಾಡ್ತಾರೆ, ನಮ್ಮನ್ನ ತುಳಿತಾರೆ. ಅದಕ್ಕ ನಾವೇನ್ ಮಾಡ್ಬೇಕು ಅಂದ್ರ ಒಳ್ಳೆ ಆಚಾರ, ಒಳ್ಳೆ ವಿಚಾರ, ಒಳ್ಳೆ ಜ್ಞಾನವನ್ನ ಪಡಿಬೇಕು. ಮಕ್ಕಳೇ ಲಕ್ಷ್ಯ ಕೊಟ್ಟು ಕೇಳ್ರಿ. ಒಳ್ಳೆ ಜ್ಞಾನವನ್ನ ಪಡೆದ್ರೆ ನಾವು ಬಿ.ಆರ್. ಅಂಬೇಡ್ಕರ್ ಆಗ್ಬಹುದು, ಸರ್ ವಿಶ್ವೇಶ್ವರಯ್ಯ ಆಗಬಹುದು, ಸ್ವಾಮಿ ವಿವೇಕಾನಂದ ಆಗಬಹುದು. ಒಂದು ಮಾತು ತಂದೆ ತಾಯಿಗಳಿಗೆ ಕಿವಿಗೆ ಹೇಳ್ತೀನವ, ನೀವು ಅದಿರಿ ಅಂತ ಹೇಳ್ತಿದ್ದೀನಿ ಇಲ್ಲಿ. ನಿಮ್ ನಿಮ್ ಮಕ್ಕಳನ್ನ ನೀವು ಏನಾಗ್ಬೇಕಂತ ಬಯಸ್ತೀರಿ? ಹುಡುಗ್ರ ಗಲಾಟೆ ಮಾಡ್ಬೇಡ್ರಿ, ಕೇಳ್ರಿ. ತಂದೆ ತಾಯಿಗಳಿಗೆ ಕೇಳ್ತಾ ಇದ್ದೀನಿ ಮೊದಲನೇದಾಗಿ, ನಿಮ್ ನಿಮ್ ಮಕ್ಕಳು ಏನಾಗ್ಬೇಕಂತ ನೀವು ಬಯಸ್ತಾ ಇದ್ರಿ? ಇವ ಸ್ವಾಮಿ ವಿವೇಕಾನಂದ ಆಗ್ಬೇಕು, ಭಗತ್ ಸಿಂಗ್ ಆಗ್ಬೇಕು, ಡಾಕ್ಟರ್ ಅಂಬೇಡ್ಕರ್ ಆಗ್ಬೇಕಂತ ಬಯಸ್ತಿರಲ್ಲ? ಹೌದಿಲ್ರಿ ತಂದೆ ತಾಯಿಗಳೇವ? ಹ್ಞೂ ಅನ್ರಿ. ಹೌದಾ? ನಿಮ್ಗೆ ಮಾತಾಡ್ಸಕ ಹೌದು. ಯಾರಾದ್ರೂ ಕೂಡ ತಂದೆ ತಾಯಿಗಳು ನಿಮ್ಮ ಮಕ್ಕಳನ್ನ ಮುಂದೆ ಕುಂದಿಸ್ಕೊಂಡು ಹಿಂಗ ಒಂದ್ ಮಾತು ಕೇಳಿರೇನ್? ಮಗನೇ, ನೀ ಸ್ವಾಮಿ ವಿವೇಕಾನಂದ ಆದಂಗ ಆಗಬೇಡ, ಡಾಕ್ಟರ್ ಅಂಬೇಡ್ಕರ್ ಆದಂಗ ಆಗಬೇಡ, ನೀ ನನ್ನಂಗ ಆಗುವಂತ ಯಾರಾದ್ರೂ ತಂದೆ ತಾಯಿಗಳು ಹೇಳಿರಿ? ನಿಮ್ಮ ಮನಸ್ಸು ಮುಟ್ಟಿ ಹೇಳ್ರಿ ಮೊದ್ಲು. ಯಪ್ಪ, ನನ್ನ ಮಗನ ಕರೆದು ಮುಂದೆ ಕುಂದ್ರಿಸಿ ನಾ ಅಂದಿನ ಅವ್ರಂಗ ಆಗ್ಬೇಡ, ನನ್ನಂಗ ಆಗ ಅಂದಿನ ಅಂತ ಯಾರ ಅಂದಿರೇನ್? ಇಲ್ಲ. ಯಾಕ? ನಮ್ಮ ಮನಸ್ಸಿಗೆ ಗೊತ್ತದ ನಾ ಬಹಳ ಸ್ವಚ್ಛ ಇಲ್ಲೋ ತಮ್ಮ. ಬಿ.ಆರ್. ಅಂಬೇಡ್ಕರ್ ಅವರು ದೊಡ್ಡ ದೊಡ್ಡ ಮನಸ್ಸಿನವರು ಬಹಳ ಸ್ವಚ್ಛವಾಗದಾರ, ಅವ್ರಂಗ ಆಗು ಅಂತ ಹೇಳ್ತೇವೆ ವಿನಃ ನಮ್ಮಂಗ ಆಗು ಅಂತ ತಂದೆ ತಾಯಿಗಳು ಹೇಳಲ್ಲ. ತಂದೆ ತಾಯಿಗಳು ನಮ್ಮಂಗ ಆಗು ಅಂತ ಹೇಳಲ್ಲ ಅಂತಂದ್ರೆ ನಾವು ಮೊದಲು ಶುದ್ಧ ಆಗಬೇಕು. ತಂದೆ ತಾಯಿಗಳಿಗೆ ಮಕ್ಕಳಿಗೆ ನನ್ನಂಗ ಆಗು ಅನ್ನುವಂಗ ನೀವು ಶುದ್ಧ ಆಗಬೇಕು, ಒಳ್ಳೆ ಜ್ಞಾನವನ್ನ ಕೊಡಬೇಕು, ಒಳ್ಳೆ ಮಾತುಗಳನ್ನ ಆಗಬೇಕು, ಒಳ್ಳೆ ಆಹಾರವನ್ನ ತಿನ್ನಬೇಕು. ಹುಡುಗರ ಕೈಯಾಗ ಸಿಗರೇಟ್ ತುಂಬ, ಬೀಡಿ ತುಂಬ ಅಂತ ಕಟ್ ಕಳಿಸೋದಲ್ಲ. ತಂದೆ ತಾಯಿಗಳಾದ್ರು ಏನ್ ಮಾಡ್ಬೇಕು ಅಂದ್ರೆ ಮಕ್ಕಳಿಗೆ ಪುಸ್ತಕ ತಗೊಂಡು ಬಾ, ಪೆನ್ ತಗೊಂಡು ಬಾ, ಬಂದವರಿಗೆ ಶರಣಾರ್ಥಿ ಹೇಳು, ಸೆಲ್ಯೂಟ್ ಹೊಡಿ ಅನ್ನೋದನ್ನ ಕಲಿಸಬೇಕೇ ವಿನಃ ಬಿಡಿ ತಗೊಂಬಾ, ಸಿಗರೇಟ್ ತಗೊಂಬಾ, ಮಾವ ಬಂದವನು ಟಿವಿ ತೋರ್ಸೋದು ಮೂಗು ತೋರ್ಸಕ್ ಹೇಳಬಾರ್ದೇವ. ಒಂದಿಟ್ಟು ಒಳ್ಳೆಯ ಸಂಸ್ಕಾರವನ್ನ ತಂದೆ ತಾಯಿಗಳು ಕೊಡ್ಬೇಕು. ತಂದೆ ತಾಯಿಗಳ ಕರ್ತವ್ಯ ಏನು ಅಂತ ಕೇಳಿದ್ರೆ ಬರೇ ಮಕ್ಕಳ ಹಡಿಯೋ ಯಂತ್ರ ಆಗಬೇಡ್ರಿ ನೀವು. ಮಕ್ಕಳ ಹಡಿಯೋ ಯಂತ್ರ ಆಗಬೇಡ್ರಿ. ಹಂದಿ ಮರಿ ಹಾಕ್ತದ, ನಾಯಿ ಮರಿ ಹಾಕ್ತದ, ಎಮ್ಮೆ ಮರಿ ಹಾಕ್ತದ, ಏನೆಲ್ಲ ಹಾಕಿದಂಗ ತಂದೆ ತಾಯಿಗಳಾದವರು ಮಕ್ಕಳನ್ನ ಹಡಿಯೋದಷ್ಟೇ ಅಲ್ಲ, ಹಡಿದಿರ್ತಕ್ಕಂಥ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನ ಕೊಡಬೇಕು. ಒಳ್ಳೆಯ ಸಂಸ್ಕಾರ ಮಕ್ಕಳಿಗೆ ಹೇಳ್ತೀನಿ. ಈಗ ಜಗತ್ತಿನೊಳಗೆ ಕೆಟ್ಟ ಮಕ್ಕಳು ಹುಟ್ಟಬಹುದು, ಆದ್ರೆ ಕೆಟ್ಟ ತಂದೆ ತಾಯಿಗಳು ಯಾವತ್ತೂ ಸಿಗೋದಿಲ್ಲ. ಕೆಟ್ಟ ತಂದೆ ತಾಯಿಗಳು ಜಗತ್ತಿನಾಗ ಯಾರೂ ಇಲ್ಲ. ತಾಯಿ ತನ್ನ ಮಗುವಿನ ಏಳಿಗೆಗೋಸ್ಕರ ಹಗಲು ರಾತ್ರಿ ಅಂತ ದುಡಿತಾಳ. ನಿಮ್ಗೆಲ್ಲ ಮಕ್ಕಳಿಗೆ ಕೇಳ್ತೀನಿ, ಮಕ್ಕಳ 1 ಕೆಜಿ ಕಲ್ಲು ಕೊಡ್ತೀನಿ, ಎಷ್ಟು ತನಕ ಎತ್ಕೊಂಡು ನಿಂದಿರ್ತೀವಿ ತಲೆ ಮ್ಯಾಗ? ಎಷ್ಟು ಹೊತ್ಕೊಂಡು ನಿಂದಿರ್ತೀರಿ? ಒಂದ್ ತಾಸು ಹೊತ್ಕೊಂಡು ನಿಂದಿರ್ತೀರ? 5 ಕೆಜಿ ಕಲ್ಲು ಕೊಟ್ರೆ ಹೌದಾ? 1 ತಾಸು, 2 ತಾಸು, ಒಂದು ದಿನ ಹೊತ್ಕೊಂಡು ಆಗಲ್ಲ. ವಿಚಾರ ಮಾಡ್ರಿ, ಒಂದ್ ಕಲ್ಲು ನಮ್ಗೆ ತಲೆ ಮ್ಯಾಗ ಒಂದೇ ಒಂದು ದಿವಸ ಹೊತ್ಕೊಂಡಿದ್ರಕ್ಕಾಗಲ್ಲ. ನಮ್ಮ ತಾಯಿ 9 ತಿಂಗಳು ನಮಗ್ ಹೊತ್ಕೊಂಡಾಳ ಹೊಟ್ಟೆಯಾಗ. ಅದು 5 ಕೆಜಿ ಇರ್ಲಿ, 10 ಕೆಜಿ ಇರ್ಲಿ, ನಮ್ಮನ್ನ 9 ತಿಂಗಳ ಹೊಟ್ಟೆಯಾಗ ಹೊತ್ತಾಳಲ್ಲ. ಅಕ್ಕಿ ಬಗ್ಗೆ ನಮಗೊಂದಿಟ್ಟು ಕಾಳಜಿ ಇರ್ಬೇಕ್ರಿ. ಮಕ್ಕಳಿಗೆ ಹೇಳಕತ್ತೀನಿ, ಆ ತಾಯಿ ಬಗ್ಗೆ ಒಂದಿಟ್ಟು ಮಕ್ಕಳಿಗೆ ಕಾಳಜಿ ಇರ್ಬೇಕು. ನಮ್ಮವ್ವ ನನಗೆ 9 ತಿಂಗಳು ಒತ್ತಾಳ, ಒದೆಯಾಗ ಇಟ್ಕೊಂಡಾಳ ಹೊಟ್ಟೆಯಾಗ. ಒಂದು ದಿವಸ ಆದ್ರೂ ಕೂಡ ಆಕಿ ಬ್ಯಾಸರ ಹತ್ಕೊಂಡು ಹೊಟ್ಟೆಗೆ ಇಷ್ಟ ಯಾಕೆ ಬರಲ್ಲ ನಾನು, ಇದನ್ನ ಬೇಡ ಬೇಡ ಮಗ ಅಂತ ತಿಳ್ಕೊಂಡು ತೆಗೆದು ಹೊರ ಹೋಗಟ್ಟಿದ್ಲ ಅಂದ್ರ ನಾವು ಹುಡ್ತಿದ್ವಿ? ಆಕಿ ಬ್ಯಾಸರ ಮಾಡ್ಕೊಳ್ಳಿಲ್ಲ. ಆದ್ರ ಮಕ್ಕಳು ನಾವೇನ್ ಮಾಡ್ಲಕತ್ತೀವಿ ಅಂದ್ರ ತಾಯಿಗೆ ಬ್ಯಾಸರ ಆಗಿವಿ, ಆಕಿಗೆ ಈಟಿಟ್ಕೊಂಡ್ ಬೈತೀವಿ, ಹೆಂಡ್ರ ಆದ್ಮೇಲೆ ಮಕ್ಕಳನ್ನು ತಾಯಿನ ಹೊರಗೆ ಹಾಕ್ತೀವಿ. ಇಂಥದ್ದೇನಾದ್ರೂ ಮಾಡಿದೀವಿ ಅಂತಂದ್ರೆ ಅಕ್ಷಮ್ಯ ಅಪರಾಧ ಆಗುತ್ತದ. ಅಕ್ಷಮ್ಯ ಅಪರಾಧ ಅಂದ್ರೆ ಏನ್ರಿ ಮಕ್ಕಳ?
ಅಕ್ಷಮ್ಯ ಅಪರಾಧ ಅಂದ್ರೆ ಏನು? ಕ್ಷಮಿಸುವುದಕ್ಕೆ ಬರುವುದಿಲ್ಲ. ತಂದೆ ತಾಯಿಗಳನ್ನ ಯಾವ ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳೋದಿಲ್ಲ, ಅವರು ಪಾಪಿಗಳಾಗುತ್ತಾರೆ. ಅದಕ್ಕೆ ಮಕ್ಕಳೇ, ಒಳ್ಳೆ ಜ್ಞಾನವನ್ನ ಕಲಿಬೇಕು, ತಂದೆ ತಾಯಿಗಳನ್ನ ಚೆನ್ನಾಗಿ ಕಾಪಾಡ್ಕೊಳ್ಬೇಕು. ನಮ್ಮ ದೇಶಕ್ಕಾಗಿ, ನಮ್ಮ ದೇಶದ ಏಳಿಗೆಗಾಗಿ ಸದಾಕಾಲ ನಾವು ದುಡಿಬೇಕು. ನಾವು ಅಂತ ಜ್ಞಾನವನ್ನ ಪಡಿಬೇಕು. ಅಂತ ಜ್ಞಾನವನ್ನ ಪಡಿತೀವಿ ಅಂತ ತಿಳ್ಕೊಂಡು ಜೋರ ಚಪ್ಪಾಳೆ ತಟ್ಟಿ ಹುಡುಗರ. ಬಹುಶಃ ನನಗೆ ಬಹಳ ಖುಷಿ ಅದ. ಇಲ್ಲಿ ಈ ಬಸವೇಶ್ವರ ಸಂಸ್ಥೆ ಒಳಗೆ ಇರ್ತಕ್ಕಂಥ ಶಿಕ್ಷಕರು ಏನಾದಾರ ಅಂತ ಕೇಳಿದ್ರ, ಮಹಾನ್ ಪಂಡಿತರಾದರೆ, ಚಿಂತಕರಾದರೆ, ವಾಗ್ಮಿಗಳಾದರೆ, ಎಲ್ಲಾ ಬಲ್ಲವರಾದರೆ. ಅಂತ ಶಿಕ್ಷಕರು ಇಲ್ಲೆಲ್ಲ ನಿಮ್ಮ ಬೋಧನೆಯನ್ನು ಮಾಡ್ತಾರೆ. ಅವರು ಕೂಡ ಅನಂತ ಅನಂತ ಧನ್ಯವಾದಗಳು. ಮಕ್ಕಳನ್ನು ಹೇಗೆ ಬೆಳೆಸಬೇಕು ಅನ್ನುವಂಥದ್ದು ತಿಳ್ಕೊಂಡಿದ್ದಾರೆ. ಅವರಿಗೂ ಕೂಡ ಒಂದು ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಎಲ್ಲಾ ಶಿಕ್ಷಕರು ಒಂದಕ್ಕೆ ಅನಂತ ಧನ್ಯವಾದಗಳು. ಸಂಸ್ಥೆಯ ಅಧ್ಯಕ್ಷರೇ ಮೊದಲು ಮಾಡಿಕೊಂಡು ಎಲ್ಲರೂ ಕೂಡ ನನಗೆ ನಾಲ್ಕು ಮಾತುಗಳನ್ನ ಆಡುವುದಕ್ಕೆ ಅನುಕೂಲ ಮಾಡಿಕೊಡ್ತಕ್ಕಂಥ ನಿಮಗೆಲ್ಲರೂ ಕೂಡ ಅನಂತ ಧನ್ಯವಾದಗಳು. ಜೈ ಹಿಂದ್, ಜೈ ಭಾರತ ಮಾತೆ.
ಚಪ್ಪಾಳೆ ತಟ್ಟಿದ್ರ ಮಕ್ಕಳ್ರೆ? ಚಪ್ಪಾಳೆ ತಟ್ಟಿದ್ದೀರಾ? ಶಾಸ್ತ್ರಿ ಸರ್ ಬಹಳ ಚೆನ್ನಾಗಿ ಹೇಳಿದ್ರ. ಸನ್ನತಿದಿಂದ ಚಿತ್ತಾಪುರಕ್ಕೆ ಆಗಮಿಸಿದ್ದಾರೆ. ಮತ್ತೆ ಇನ್ನೊಂದ್ಸಲ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಸೊ.